ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಸಚ್ಚಿದಾನಂದತೆ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಚಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ತತ್ವಜಿಜ್ಞಾಸು ಮುಮುಕ್ಷ ಸಾಧಕರು, ವೇದಾಂತ ಪ್ರಿಯರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. Shankarabhanu ಚಾನಲ್, Shankarabhanu ಶಂಕರಾಚಾರ್ಯರೆಂಬ ಸೂರ್ಯನ ಬೆಳಕು. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರನ್ನ ನಾವುಗಳು ಸೂರ್ಯ ಎಂದು ಕರೆದು ಆ ಸೂರ್ಯನ ಬೆಳಕಿನಿಂದ ನಮ್ಮ ಅಜ್ಞಾನಾಂಧಕಾರವನ್ನು ನಾಶ ಮಾಡಿಕೊಳ್ಳುವ ಚಾನಲ್ Shankarabhanu ಚಾನಲ್. ಶಾಂಕರ ಪ್ರಸ್ಥಾನತ್ರೆಯ ಭಾಷ್ಯ ಗ್ರಂಥಗಳಲ್ಲಿ ಸಾವಿರಾರು ಕಿರಣಗಳಿವೆ. ಒಂದೊಂದು ಕಿರಣವೂ ಕೂಡ ನಮ್ಮಂಥ ಮುಮುಕ್ಷು ಜನಗಳಿಗೆ ಅಜ್ಞಾನವನ್ನು ದೂರ ಮಾಡುವಂಥ ಬೆಳಕಿನ ಕಿರಣ. ಇಂದು ನಾನು ಪ್ರಶ್ನೋಪನಿಷತ್ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು Shankarabhanu ಚಾನಲ್ನಲ್ಲಿ ವಿಚಾರ ಮಾಡೋಣ.
ಪ್ರಶ್ನ ಭಾಷ್ಯ. ಮುಮುಕ್ಷುಗಳಿಗೆ ಶಂಕರರ ಕಿವಿ ಮಾತು. ಆಗಮ ಬಾಹ್ಯ ಸಾಂಖ್ಯಾನಾಂ ಪ್ರಧಾನ ಕಲ್ಪನಾ ವ್ಯರ್ಥ ನಿರ್ಹೇತುಕಾ ಚ ಇತಿ ನ ಆದರ್ತವ್ಯ ಮುಮುಕ್ಷುಭಿಃ. ಮುಮುಕ್ಷುಭಿಃ ಮುಮುಕ್ಷುಗಳಿಂದ ನ ಆದರ್ತವ್ಯ ಆದರಣೆ ಮಾಡಲ್ಪಡಬಾರದು, ಗೌರವಿಸಲ್ಪಡಬಾರದು. ಯಾರು ನಿಜವಾದ ಮುಮುಕ್ಷ ಸಾಧಕರಾಗಿದ್ದಾರೆಯೋ, ಯಾರಿಗೆ ಪಾಂಡಿತ್ಯ ಬೇಕಾಗಿಲ್ಲ, ಪ್ರಶಸ್ತಿ ಬೇಕಾಗಿಲ್ಲ, ಅಧಿಕಾರ ಬೇಕಾಗಿಲ್ಲ, ವಿದ್ವತ್ತು ಬೇಕಾಗಿಲ್ಲ, ಸನ್ಮಾನಗಳೂ ಬೇಕಾಗಿಲ್ಲ. ಅವರಿಗೆ ಬೇಕಾದದ್ದೇನು? ಮೋಕ್ಷ ಪ್ರಾಪ್ತಿ. ಮೋಕ್ಷವೊಂದೇ ಅವರ ಗುರಿ. ಅಂಥವರು ಇದನ್ನ ಮಾಡಬಾರದು. ಯಾವುದನ್ನಪ್ಪ? ಸಾಂಖ್ಯಾನಾಂ ಪ್ರಧಾನ ಕಲ್ಪನಾ ನ ಆದರ್ತವ್ಯ. ಸಾಂಖ್ಯರು ಮಹಾಬುದ್ಧಿವಂತರು, ಸಾಂಖ್ಯರು ಪ್ರಧಾನ ಮಲ್ಲರು, ಸಾಂಖ್ಯರು ಮಹಾಮೇಧಾವಿಗಳು, ತುಂಬ ತುಂಬ ಪ್ರಾಜ್ಞರು. ಆದರೆ ಅವರು ಆಗಮ ಭಾಷ್ಯರು. ಈಕ್ಷತೇರ್ನಾ ಶಬ್ದಂ ಬ್ರಹ್ಮಸೂತ್ರ, ಅದಕ್ಕೆ ಭಾಷ್ಯ. ಸಾಂಖ್ಯರ ಪ್ರಧಾನ ಕಲ್ಪನೆಯನ್ನ ಮುಮುಕ್ಷು ಜನಗಳು ಅಧ್ಯಯನ ಮಾಡಬಾರದು, ಅದನ್ನ ಆದರಣೆ ಮಾಡಬಾರದು. ಪ್ರಧಾನ ಕಲ್ಪನಾ ಅಂತಂದ್ರೇನು? ಒಂದು ಪ್ರಧಾನ ಅನ್ನುವಂಥ ತತ್ವ ಉಂಟು, ಅದಕ್ಕೆ ಪ್ರಕೃತಿ ಎಂದು ಹೆಸರು. ಅದು ಸತ್ಯವಾಗಿದೆ, ಅಚೇತನವಾಗಿದೆ, ಅದು ಸ್ವತಂತ್ರವಾಗಿ ತಾನೇ ತನ್ನನ್ನು ಪ್ರಪಂಚ ರೂಪವಾಗಿ ಪರಿಣಾಮಗೊಳಿಸುತ್ತಿದೆ ಅಂತೆಲ್ಲ ಹೇಳ್ತಾರೆ. ಇದು ಆಗಮ ಭಾಷ್ಯ, ಉಪನಿಷತ್ತುಗಳಿಗೆ ಹೊರಚಾದದ್ದು. ಯಾವ ಉಪನಿಷತ್ತಿನಲ್ಲಿಯೂ ಕೂಡ ಇಂಥ ಸ್ವತಂತ್ರವಾದ ಪ್ರಧಾನವನ್ನು ಉಪದೇಶ ಮಾಡಿಲ್ಲ. ಇದು ಸಾಂಖ್ಯರು ತಮ್ಮ ಸ್ವಬುದ್ಧಿಯಿಂದ ಕಲ್ಪನೆ ಮಾಡಿರುವಂಥ ಕಲ್ಪನೆ. ಒಂದು ಆಗಮ ವಾಕ್ಯವಾಗಿದೆ, ಸಂಪ್ರದಾಯಸ್ಥವಲ್ಲ. ಎರಡನೆಯದು ವ್ಯರ್ಥ. ಈ ಪ್ರಧಾನವನ್ನು ಸತ್ಯವೆಂದು ತಿಳಿದುಕೊಳ್ಳುವುದರಿಂದ ಮುಮುಕ್ಷುಗಳಿಗೆ ಯಾವ ಯಾವ ಪ್ರಯೋಜನವೂ ಇಲ್ಲ. Waste of time, waste of energy. ಸಾಂಖ್ಯ ದರ್ಶನವನ್ನು ಎಷ್ಟು ಓದಿದರೂ ಸಹಿತ ಅದರಿಂದ ಮುಮುಕ್ಷುಗಳಿಗೆ ಕಿಂಚಿತ್ತೂ ಅರ್ಥವಿಲ್ಲ, ಪ್ರಯೋಜನವಿಲ್ಲ. ಮೂರನೇದು ನಿರ್ಹೇತು ಕಾಚ, ಅದಕ್ಕೆ ಯಾವ ಯುಕ್ತಿಯೂ ಇಲ್ಲ. ಯೋಚನೆ ಮಾಡಿ, ಅಚೇತನವಾಗಿರುವ ಯಾವುದೇ ವಸ್ತು ತಾನೇ ತನ್ನನ್ನು ಏನಾದರೂ ಕಾರ್ಯವನ್ನಾಗಿ ಮಾಡಿಕೊಂಡೀತ? ಮಣ್ಣು ಮಡಕೆಯಾಗಬೇಕಾದರೆ ಕುಂಬಾರ ಬೇಕು, ಮರ ಕುರ್ಚಿ ಆಗಬೇಕಾದ್ರೆ ಬಡಗಿ ಬೇಕು, ಅಕ್ಕಿ, ತೊಗರಿಬೇಳೆ, ಹುಣಸೆ ಹಣ್ಣು, ಬೆಲ್ಲ, ಸಕ್ಕರೆ, ಅದು ಪಾಯಸ ಆಗಬೇಕಾದ್ರೆ, ಚಿತ್ರಾನ್ನ ಆಗಬೇಕಾದ್ರೆ, ಗೊಜ್ಜು ಆಗಬೇಕಾದ್ರೆ ಅಡುಗೆ ಭಟ್ಟ ಬೇಕು. ಇದೆಲ್ಲ ಕಡೆಗಳಲ್ಲಿಯೂ ಚೇತನನಾಗಿರುವಂಥ ಆತ್ಮನ ಸನ್ನಿಧಾನದಿಂದಲೇ ಅಚೇತನವಾದಂಥ ವಸ್ತು. ಒಳ್ಳೆ ಪೆನ್ನಿದೆ, ಆ ಪೆನ್ ಬರೆಯಬೇಕಾದರೆ ರೈಟರ್ ಒಬ್ಬ ಬೇಕು. ಅದೇ ರೀತಿಯಲ್ಲಿ ಇವರು ಯಾವ ಪ್ರತ್ಯಗಾತ್ಮನನ್ನು ಒಪ್ಪಿಕೊಂಡಿಲ್ಲ. ಎಲ್ಲ ಆತ್ಮರು ಭೋಕ್ತ ಸ್ವರೂಪರು, ಬ್ರಹ್ಮವಿಲ್ಲ, ದೇವರಿಲ್ಲ ಅಂತ ಹೇಳ್ತಾರೆ. ಸಾಂಖ್ಯರು ಸರ್ವಾತ್ಮಕನಾಗಿರುವ ಅದ್ವಿತೀಯನಾದ ಏಕ ಚೈತನ್ಯ ಸ್ವರೂಪನಾದ ಆತ್ಮನನ್ನ ಒಪ್ಪಿಕೊಂಡಿಲ್ಲ. ಆದ್ದರಿಂದ ನಿರ್ಹೇತು ಕಾಚ ಮೂರು ಕಾರಣ ಕೊಟ್ಟರು. ಯಾವುದಕ್ಕೆ? ಮುಮುಕ್ಷುಭಿ ಸಾಂಖ್ಯಾನಾಂ ಪ್ರಧಾನ ಕಲ್ಪನಾ ನ ಆದರ್ತವ್ಯ. ಮುಮುಕ್ಷುಗಳು ಕಾಪಿಲ ಸಾಂಖ್ಯರು ಕಲ್ಪಿಸಿರುವಂಥ ಪ್ರಧಾನ ವಿಚಾರವನ್ನು ಕೈಬಿಡಬೇಕು. ಪ್ರಧಾನ ತತ್ವವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಮೂರು ಕಾರಣ. ಒಂದು ಆಗಮ ಬಾಹ್ಯ, ಎರಡು ವ್ಯರ್ಥ, ಮೂರು ನಿರ್ಹೇತು ಕಾಚ. ಶಾಂಕರ ಭಾಷ್ಯ ಪ್ರಶ್ನ ಭಾಷ್ಯದ ಒಂದು ವಾಕ್ಯ. ಈ ಸಾಂಖ್ಯರು ಏನೇನು ಪ್ರಧಾನದ ಬಗ್ಗೆ ಕಲ್ಪನೆ ಮಾಡಿದ್ದಾರೆಯೋ ಇದ್ಯಾವುದೂ ಕೂಡ ಆಗಮಗಳಲ್ಲಿ ಪ್ರತಿಪಾದಿತವಾಗಿಲ್ಲ. ಆಗಮಗಳಿಗಿಂತ ಭಿನ್ನವಾಗಿರುವ ಬಾಹ್ಯವಾದ ವಿಚಾರ. ಅದನ್ನು ತಿಳಿದುಕೊಳ್ಳುವುದರಿಂದ ಮುಮುಕ್ಷುಗಳಿಗೆ ಯಾವ ಪ್ರಯೋಜನ, ಚಿತ್ತಶುದ್ಧಿಯಾಗುವುದಿಲ್ಲ, ಸದ್ಗುರು ಸೇವೆಯಾಗುವುದಿಲ್ಲ, ಶ್ರವಣ ಮನನಕ್ಕೂ ಅವಕಾಶವಾಗುವುದಿಲ್ಲ, ಇನ್ನು ಆತ್ಮಜ್ಞಾನವಂತೂ ಉಂಟಾಗುವುದಿಲ್ಲ. ಆದ್ದರಿಂದ ವ್ಯರ್ಥ ಅಂದ್ಬಿಟ್ರು. ಮೂರನೇದು ನಿರ್ಹೇತು ಕಾಚ, ಅನುಭವಕ್ಕೆ ವಿರುದ್ಧವಾಗಿದೆ, ಯುಕ್ತಿಗೂ ವಿರುದ್ಧವಾಗಿದೆ. ಯಾವುದು? ಸಾಂಖ್ಯರ ಪ್ರಧಾನ ಕಲ್ಪನೆ. ಆದ್ದರಿಂದ ಮುಮುಕ್ಷು ಜನಗಳು ಈ ಸಾಂಖ್ಯರ ಪ್ರಧಾನ ವಿಚಾರವನ್ನು ಕೈಬಿಟ್ಟು ಅದೇ ಸಮಯದಲ್ಲಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಎನ್ನುವಂತೆ ಮಾತೃಪಿತೃ ಸಹಸ್ರೇಭ್ಯೋಪಿ, ಅಬ್ಬ ಶಂಕರ ಭಾಷ್ಯ, ಒಂದು ಸಾವಿರ ತಾಯಿ ತಂದೆಯರಿಗಿಂತಲೂ ಕೂಡ ಹೆಚ್ಚಿನ ಪ್ರೀತಿಯಿಂದ ವಾತ್ಸಲ್ಯದಿಂದ ವೇದಾಂತಗಳು ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮೈವೇದಂ ವಿಶ್ವಂ ನೇಹ ನಾನಾಸ್ತಿ ಕಿಂಚನ ಎಂದು ಸಾರುತ್ತಿವೆ. ಇಂಥ ವೇದಾಂತ ವಿಚಾರಗಳನ್ನು ಮಾತ್ರ ಮಾಡುತ್ತಾ ಸಮಯವನ್ನು ಕಳೆಯಬೇಕೇ ಹೊರತು ವ್ಯರ್ಥವಾಗಿರುವ ಸಾಂಖ್ಯರ ಪ್ರಧಾನ ವಿಚಾರವನ್ನು ಚಿಂತನೆ ಮಾಡುತ್ತಾ ಅಧ್ಯಯನ ಮಾಡುತ್ತಾ ಸಮಯವನ್ನು ವೇಸ್ಟ್ ಮಾಡಬಾರದು. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಪಾಂಡಿತ್ಯ ಬೇಕು ಅಂದರೆ ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ. ನಿಮಗೆ ಮೋಕ್ಷವೇ ಬೇಕು ಅಂದರೆ ಬ್ರಹ್ಮಜ್ಞಾನವಾಗಬೇಕು. ಬ್ರಹ್ಮಜ್ಞಾನದಿಂದ ಮೋಕ್ಷ, ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಶಮದಮಾದಿಗಳು, ವಿವೇಕ, ವೈರಾಗ್ಯ ಎಲ್ಲವನ್ನು ಉಪದೇಶ ಮಾಡಿದ್ದಾರೆ. ಆದ್ದರಿಂದ ಸಾಂಖ್ಯರ ಪ್ರಧಾನ ಕಲ್ಪನೆಯನ್ನು ಮುಮುಕ್ಷು ಜನಗಳು ಆದರಿಸಬಾರದು ಅಂತ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ಶಾಂಕರ ಭಾಷ್ಯವನ್ನು ಹೇಳ್ತೇನೆ. ಪ್ರಶ್ನ ಭಾಷ್ಯ, ಆಗಮ ಭಾಷ್ಯ, ಸಾಂಖ್ಯಾನ ಪ್ರಧಾನ ಕಲ್ಪನಾ ವ್ಯರ್ಥ ನಿರ್ಹೇತುಕಾಚ ಇತಿ ನ ಆದರ್ತವ್ಯ ಮುಮುಕ್ಷುಭಿಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.